ನಮ್ಮ ಹೆಸರು ಬಸವರಾಜು ಅಂತೇಳಿ. ನಮ್ಮದು ಹಾಸನ ಡಿಸ್ಟಿಕ್, ಅರಸೀಕೆರೆ ತಾಲೂಕು, ಕರ್ಗುಂದ ಕರ್ಗುಂದ ಅಂತೇಳಿ ಊರಿದೆ. ಅಲ್ಲಿ ತೆಂಗಿನ ಎಣ್ಣೆ ಪ್ರಾರಂಭ ಎಣ್ಣೆ ಎಣ್ಣೆ ಮಾಡ್ತಿದ್ದೀವಿ. ಇದು ಹಸಿ ತೆಂಗಿನಕಾಯಿಂದ ಕೋಲ್ಡ್ ಪ್ರೆಸ್ ಎಣ್ಣೆ ತೆಗಿತೀವಿ. ಅದ್ರ ಜೊತೆಗೆ ಬೇರೆ ಬೇರೆ ನೈಸರ್ಗಿಕ ಕೃಷಿಯಿಂದ ರಾಗಿ ಹಿಟ್ಟು, ಕೋಡ್ಬಳೆ, ಚಕ್ಲಿ, ಚಿಪ್ಸು, ಕೋಕೋನಟ್ ಚಿಪ್ಸು ಎಲ್ಲ ತಯಾರು ಮಾಡ್ತೀವಿ. ಅದ್ರ ಮೇಲೆ ಅದ್ರ ಜೊತೆಗೆ ಚಿಪ್ಪು, ತೆಂಗಿನಕಾಯಿನ ಚಿಪ್ಪಲ್ಲಿ ಆರ್ಟಿಫಿಷಿಯಲ್ ಇದು ಮಾಡ್ತೀವಿ. ಬೌಲ್ ಇರ್ಬೋದು, tea light candle, tea cups, soap dish ಎಲ್ಲ ತಯಾರು ಮಾಡ್ತೀವಿ ಅಲ್ಲೇ.
ಸುಮಾರು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಸುಮಾರು ಇದು ಮೂರು ನಾಲ್ಕು ವರ್ಷದಿಂದ ಮಾಡ್ತಾಯಿದ್ದೀವಿ. ಇಲ್ಲಿ ಬೆಂಗಳೂರಲ್ಲಿ ಒಂದು ಸ್ಟೋರ್ ಇದೆ, ಜಗನ ಜಯನಗರ ಫೋರ್ತ್ ಬ್ಲಾಕಲ್ಲಿ, ಆ ವೆಬ್ಸೈಟಲ್ಲಿದೆ. ಹಾಂ,
ಏನು ಸರ್ ವೆಬ್ಸೈಟ್ ಹೇಳ್ಬಿಡಿ.
ತೆಂಗಿನ ಡಾಟ್ ಇನ್ ತೆಂಗಿ double three zero nine seven four zero double three zero three one six. ಮನೆಗೆ ಹೋಮ್ ಡೆಲಿವರಿ ಮಾಡಿ ಸರ್.
Home delivery free.
ಹಾಂ ಹಾಂ.
ಸುಮಾರು ಎಷ್ಟು ಐಟಮ್ ಮಾಡ್ತೀರಾ ಸರ್?
ಸುಮಾರು ಒಂದು ಹದಿನೈದು,
ಮಾಡ್ತೀರಾ ಈ ಕ್ರಿಯೇಟಿವ್ ಐಟಮ್?
ಅದೆಲ್ಲ ಒಂದು ಹತ್ತು ಐಟಮ್ ಇದೆ. ಇದು ಒಂದು ಐದು ಏಳೆಂಟು ಐಟಮ್ ಇದೆ.
Food item.
Food items.
Annapurna ಪ್ರತಿಕ್ರಿಯೆ ಏನಿದೆ ಸರ್? ಇವತ್ತು ಸ್ಟಾಲ್ ಹಾಕಿದ್ದೀರಾ ಇಲ್ಲಿ, ಜನಗಳ ಪ್ರತಿಕ್ರಿಯೆ ಹೇಗಿದೆ?
ಪರವಾಗಿಲ್ಲ, ಚೆನ್ನಾಗಿ ಚೆನ್ನಾಗಿದೆ, ರೆಸ್ಪಾನ್ಸ್ ಚೆನ್ನಾಗಿದೆ.
ಚೆನ್ನಾಗಿ ಚೆನ್ನಾಗಿ ಮಾರು.
ಅಂದರೆ ನಾವು ಒರಿಜಿನ್ ಕೋಕೋನಟ್ ಆಯಿಲ್ ಮೈನ್ ನಮ್ಮದು. ಏಕೆಂದರೆ ನಮ್ಮ ಹುಡುಗ ಸಾಫ್ಟ್ವೇರ್ ಇಂಜಿನಿಯರು, ಅವನು ಕೆಲಸ ಬಿಟ್ಟು ಬಂದು ನಾನೇನಾದರೂ ಸಮ್ ರೈತರಿಗೆ ಏನಾದರೂ ಒಂದು ಅನುಕೂಲ ಮಾಡಬೇಕು.
ಸರಿ ಮಾಡ್ತಾ ಇದ್ದೀರಾ?
ಎಸ್,
ಹಾಂ ಹಾಂ ಹಾಂ.
ಮಗ ಮಗಳು
ಮಕ್ಕಳು ಎಲ್ಲ ಸೇರಿ ಮಾಡ್ತಾ ಇದ್ದೀವಿ. ಹಾಂ.
ಅವನ ಕೆಲಸ ಬಿಟ್ಟು ಅರವತ್ತು ಸಾವಿರ ಸಂಬಳ ತಗೊಂತಿದ್ದೆ, ಅದು ಬಿಟ್ಟು ಬಂದು ನಾನು ತೆಂಗಿನೆಣ್ಣೆ ಮಾಡಬೇಕು ಅಂತೇಳಿ ಮಾಡ್ತೇನೆ. ಮೂರು ನಾಲ್ಕು ವರ್ಷದಿಂದ ಮಾಡ್ತೇವೆ, ಒಳ್ಳೆ ರೆಸ್ಪಾನ್ಸ್ ಇದೆ. ಅದು ತೆಂಗಿನೆಣ್ಣೆ ಕುಡಿದ್ರೆ ಕುಡಿಯೋಕ್ಕಾಗುತ್ತೆ, ಅಡುಗೆಗೆ ಬರುತ್ತೆ, ತಲೆಗೆ ಬರುತ್ತೆ, ಥೈರಾಯ್ಡ್ ಇದ್ದರೆ ವಾಸಿ ಆಗುತ್ತೆ, ತಲೆಗೆ ಎಲ್ಲ ಒಳ್ಳೆಯದಿದೆ. ಒಳ್ಳೆಯ ಪದಾರ್ಥ ತಗೊಳ್ಳಿ, ಎಲ್ಲ ನೈಸರ್ಗಿಕ ಕೃಷಿಯಿಂದ ಮಾಡ್ತಿರೋದು. ಒಳ್ಳೆ ಆಹಾರ ತಿನ್ನಿ. ನೀವು ಎಲ್ಲೋ ಹೋಗ್ತೀರಾ, ಡಾಕ್ಟ್ರಿಗೆ ಲಕ್ಷಗಟ್ಟಲೆ ದುಡ್ಡು ಖರ್ಚು ಮಾಡ್ತೀರಾ, ಇಲ್ಲಿ ಲೆಕ್ಕ ಹಾಕಬೇಡಿ, ತಿನ್ನೋದ್ರಲ್ಲಿ ಲೆಕ್ಕ ಹಾಕ್ಬೇಡಿ. ಊಟದಲ್ಲಿ ಡಾಕ್ಟ್ರಿಗೆ ಓದೋಕ್ಕೆ ಎಷ್ಟು ಕೇಳಿದ್ರು ಕೊಟ್ಟು ಬರ್ತೀರಾ. ಒಳ್ಳೆ ಆಹಾರ ತಗೊಂಡು ತಿನ್ನಿ ಅಂತೇಳಿ ಹೇಳಕ್ಕೆ ಬಯಸ್ತೇನೆ.
ಆರೋಗ್ಯ ಚೆನ್ನಾಗಿರಲಿ, ಒಳ್ಳೆಯದು.